ಎಡೆನ್ಸ್ ನ್ಯೂಸ್ ವರದಿಗೆ ಎಚ್ಚೆತ್ತ ಶಿಕ್ಷಣ ಇಲಾಖೆ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಗೌರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಗೆ ದೌಡಾಯಿಸಿದ ಅಧಿಕಾರಿಗಳು. ಎಡೆನ್ಸ್ ನ್ಯೂಸ್ ವರದಿಗೆ ಎಚ್ಚೆತ್ತುಕೊಂಡ ಶಿಕ್ಷಣ ಇಲಾಖೆ. ಗೌರ ಗ್ರಾಮದ ಸರ್ಕಾರಿ ಶಾಲೆಗೆ ಅಧಿಕಾರಿಗಳು ದೌಡು. ಕಳಪೆ ಗುಣಮಟ್ಟದ ಆಹಾರ ಧಾನ್ಯ ಪೂರೈಕೆ ವರದಿಯ ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ಶಾಲೆಯತ್ತ ದೌಡಾಯಿಸಿದ್ದಾರೆ. ಎಡೆನ್ಸ್ ನ್ಯೂಸ್ ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು. ಬಿಇಒ ಬಿಸಿ ಊಟದ ಅಧಿಕಾರಿ ಜಂಟಿ ಪರಿಶೀಲನೆ. ಅಡಿಗೆ ಸಿಬ್ಬಂದಿ ಹಾಗೂ ಮುಖ್ಯೋಪಾಧ್ಯಾಯರಿಗೆ ವಾರ್ನಿಂಗ್ ಕೂಡ ನೀಡಲಾಗಿದೆ. ಎಡೆನ್ಸ್ ವರದಿಗೆ ತಲೆಬಾಗಿದ ಹೆಡ್ ಮಾಸ್ಟರ್. ಮಕ್ಕಳಿಗೆ ಗುಣಮಟ್ಟದ ಆಹಾರ ನೀಡುವುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಳುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ ಅಲ್ಲಿನ ಸಿಬ್ಬಂದಿಗಳು. ಶಿಕ್ಷಕರಿಗೆ ಎಚ್ಚರಿಕೆ ನೀಡಿದ್ದೇನೆ ಎಂದು ಬಿಇಒ ಪ್ರಭಾಕರ್ ಪ್ರಭಾಕರ್ ಕಳಮಸೆ ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ. ಎಡೆನ್ಸ್ ನ್ಯೂಸ್ ವರದಿಗೆ ಎಚ್ಚೆತ್ತುಕೊಂಡ ಶಿಕ್ಷಣ ಇಲಾಖೆ. ಎಸ್ ಎಡೆನ್ಸ್ ನ್ಯೂಸ್ ವರದಿಗೆ ಈಗ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿರುವಂತದ್ದು. ಗೌರಾ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಅಧಿಕಾರಿಗಳು ಈಗ ದೌಡಾಯಿಸಿದ್ದಾರೆ. ಕಳಪೆ ಮಟ್ಟದ ಆಹಾರವನ್ನ, ಗುಣಮಟ್ಟದ ಆಹಾರ ಧಾನ್ಯಗಳನ್ನ ಪೂರೈಕೆ ಮಾಡ್ತಾ ಇದೆ ಅಂತ ಎಡೆನ್ಸ್ ನ್ಯೂಸ್ ವರದಿಯನ್ನ ಬಿತ್ತಾರ ಮಾಡಿತ್ತು. ಈಗ ಅಧಿಕಾರಿಗಳು ಈ ವರದಿಗೆ ಸ್ಪಂದಿಸಿದ್ದಾರೆ. ಬಿಇಒ ಮತ್ತು ಬಿಸಿ ಊಟದ ಅಧಿಕಾರಿ ಜಂಟಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಅಡಿಗೆ ಸಿಬ್ಬಂದಿ ಹಾಗೂ ಮುಖ್ಯೋಪಾಧ್ಯಾಯರಿಗೆ ವಾರ್ನಿಂಗ್ ಕೂಡ ನೀಡಿದ್ದಾರೆ. ಎಡೆನ್ಸ್ ನ್ಯೂಸ್ ವರದಿಗೆ ತಲೆಬಾಗಿದ ಹೆಡ್ ಮಾಸ್ಟರ್ ಸುಧಾಕರ್ ಮಕ್ಕಳಿಗೆ ಗುಣಮಟ್ಟದ ಆಹಾರವನ್ನ ನೀಡುವುದಾಗಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಮತ್ತೆ ಇದೇ ರೀತಿಯಾಗಿ ಮರುಕಳಿಸುವುದಿಲ್ಲ, ಮರುಕಳಿಸದೇ ಇರೋ ರೀತಿ ನೋಡಿಕೊಳ್ತೀವಿ ಅಂತ ಭರವಸೆ ಕೂಡ ನೀಡಲಾಗಿದೆ. ಶಿಕ್ಷಕರಿಗೆ ಎಚ್ಚರಿಕೆಯನ್ನ ನೀಡಿದ್ದೇನೆ ಅಂತ ಬಿಇಒ ಪ್ರಭಾಕರ್ ಕಳಮಸೆ ಪ್ರಭಾಕರ್ ಕಳಮಸೆ ಈಗ ಪ್ರಭಾರ ಶಿಕ್ಷಣ ಅಧಿಕಾರಿಯಾಗಿದ್ದಾರೆ. ಕ್ಷೇತ್ರ ಶಿಕ್ಷಣ ಅಧಿಕಾರಿ ಈಗ ಭರವಸೆಯನ್ನ ಕೂಡ ನೀಡಿದ್ದಾರೆ.
ನುಸಿ ಅವ ರೀ ಸರ್.
ಎಷ್ಟು ನುಸಿವ್ರಿ?
ಹಾಂ, ಭಾಳ ಅವ ರೀ.
ಇಷ್ಟಂಕರ ಬೋರಿ ಅವ ಯಾರ ಗೊತ್ತಿದ್ರೆ ಯಾವತ್ತು ಬರ್ತಾವ್ರಿ ಇಲ್ಲ ಅಕ್ಕಿ ಅದನ್ನ.
ಸ್ಟಾಕ್ ಹಿಂದೆ ಬಿದ್ದಿತ್ತು ಅಂತ ಹೇಳ್ತಾರೆ. ಇಲ್ಲಿ ನಾವು ಪ್ಯಾಕ್ ನೋಡಲ್ಲ, ಮಾಡೋ ಟೈಮಿಗೆ ನೋಡೋದ್ರಾಗ ಹಿಂಗಾಯ್ತು.
ಇವತ್ತಿನ ದಿವಸ ನಮ್ಮ ಸರ್ಕಾರಿ ಪ್ರೌಢಶಾಲೆ ಗೌರಕ್ಕೆ ತಾಲೂಕಿನ ಶಿಕ್ಷಣಾಧಿಕಾರಿ ಅಂತ ಕ್ಷೇತ್ರ ಶಿಕ್ಷಣ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಪ್ರಭಾಕರ್ ಕಡಮಾಸಿ ಅವರು ಹಾಗೂ ಮಿಡ್ ಡೇ ಮೀಲ್ ಅಧಿಕಾರಿಯಾಗಿರುವಂಥ ಶ್ರೀ ಸಂಜು ಕಾಂಗೆ ಅವರು ನಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ರು. ಹಾಗೂ ಜೊತೆಗೆ ನಮ್ಮ ಜಿಲ್ಲಾ ಶಿಕ್ಷಣಾಧಿಕಾರಿ ಬಿಸಿ ಊಟದ ಅಧಿಕಾರಿಯಾಗಿರುವಂಥ ಜಿಡ್ಡಿ ಅವರು ಸಹಿತ ನಮ್ಮ ಶಾಲೆಗೆ ಬಂದು ವಿಸಿಟ್ ಕೊಟ್ಟು ಎಲ್ಲ ನಮ್ಮ ಕೋಣೆ ದಾಸ್ತಾನುಗಳನ್ನು ಮತ್ತು ಅಡುಗೆ ಕೋಣೆ ಸ್ವಚ್ಛತೆ ಬಗ್ಗೆ ಎಲ್ಲವೂ ಪರಿಶೀಲನೆ ಮಾಡಿದರು. ನಾವು ವಾರಕ್ಕೆ ಒಂದ್ಸಲ ಏನ್ ಮಾಡ್ತೀವಿ ಅಂತಂದ್ರೆ ಎಲ್ಲ ಅಡುಗೆ ಕೋಣೆನ ಸಂಪೂರ್ಣವಾಗಿ ಸ್ವಚ್ಛತೆಯನ್ನು ಮಾಡ್ತೀವಿ. ಆ ಶನಿವಾರ ದಿವಸ ನಾವು ಮಾಡಿದ್ದು ಏನಂತಂದ್ರೆ ಕೆಲವೊಂದು ವೇಸ್ಟೇಜ್ ಎಲ್ಲ ತೆಗೆದ್ಬಿಟ್ಟು ಒಂದ್ ಕಡೆಗೆ ಇಟ್ಟಿರ್ತೀವಿ. ಅದನ್ನ ಆ ವೇಸ್ಟೇಜ್ ಆಗಿ ಇತ್ತು ಅಂತ ಇದರಲ್ಲಿ ಸಾಮಾನ್ಯವಾಗಿ ಹುಳು ಅಂತ ಇದ್ದೇ ಅಂತ ಹುಳು ಇದ್ದಿದ್ದೇ ನಾವು ಸಪ್ರೇಟ್ ತೆಗಿತೀವಿ. ಅದನ್ನು ಹುಳು ಆಗಿ ನುಸಿ ಆಗಲಿ ಒಂದ್ ಕಡೆ ಇದ್ದಿತ್ತು, ಅದು ಸ್ವಲ್ಪ ಪ್ರಮಾಣದ ಇತ್ತು ಅದು. ಹೀಗಾಗಿ ಅದನ್ನ ಬಹುಶಃ ಪತ್ರಕರ್ತರಿಗಾಗಲಿ ಅಥವಾ ಶಾಲೆಗೆ ವಿಸಿಟ್ ಕೊಟ್ಟಂತವರಿಗೆ ಅದು ಬಹುಶಃ ಕನ್ಫ್ಯೂಷನ್ ಆಗಿರ್ಬೇಕು ಅಂತ ನನಗೆ ಅನಿಸ್ತದೆ. ಇವತ್ತು ಬಂತು ಅಧಿಕಾರಿಗಳು ನಮಗೆಲ್ಲ ಡೈರೆಕ್ಷನ್ ಕೊಟ್ಟರು, ಮತ್ತೆ ಪರಿಶೀಲನೆ ಬಗ್ಗೆ ಹೇಳಿದ್ರು, ಮತ್ತೆ ನಮಗೆ ಉತ್ತಮವಾದಂಥ ಮಾರ್ಗದರ್ಶನ ಸಹಿತ ನೀಡಿದ್ರು. ಒಂದ್ ವೇಳೆ ನಮ್ಗೆ ನಮ್ಮಿಂದ ದಾಸ್ತಾನು ಏನಾದರೂ ಸರಬರಾಜು ಆಗಿದ್ರಲ್ಲಿ ಏನಾದರೂ ತೊಂದರೆಗಳಿತ್ತು ಅಥವಾ ಏನಾದ್ರು ಲೋಪದೋಷಗಳಿತ್ತು ಅಂದ್ರೆ ತಕ್ಷಣ ನಮ್ಮ ಗಮನಕ್ಕೆ ತರ್ರಿ, ಮತ್ತೆ ಅದನ್ನು ನಾವು ಅದನ್ನ ಬದಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆಯ್ತು ಅಂತ ಮಾತನ್ನು ಒಪ್ಕೊಂಡಿದ್ದೀವಿ ಅದಕ್ಕೆ. ಮತ್ತೆ ಯಾವಾಗಲೂ ನಾವು ನಮ್ಮ ಶಾಲೆಗಾಗಲಿ ನಮ್ಮ ಶ ನಮ್ಮ ಶಿಕ್ಷಣ ಇಲಾಖೆಯಾಗಲಿ ನಮ್ಮ ಅಧಿಕಾರಿಗಳ ಮಾರ್ಗದರ್ಶನ ನಾವು ಯಾವಾಗಲೂ ಕರೀತಾ ಇರ್ತೀವಿ ಅಂತ ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಅದು ಎಷ್ಟರ ಮಟ್ಟ ಇತ್ತದು?
ಧನ್ಯವಾದಗಳು.
ಅಂದರೆ ಈಗ ನೀವು ಏನು ಕಳಪೆ ಮಟ್ಟ ತೆಗೆದಿಟ್ಟಿರಲ್ಲ, ಎಷ್ಟು?
ಅದು ಬಹುಶಃ ಒಂದು ಕೆ ಜಿ ಎಷ್ಟಿತ್ತು ಅಂತ ನನಗನ್ಸ್ತದ. ಒಂದು ಕೆ ಜಿ ಸುಮಾರು ಇತ್ತು. ನಾನು ಕಾಟ ಮಾಡಿದ್ದೆ, ನಾನು ಅರ್ಧ ಅದು ಮಾಡಿಲ್ಲ, ಹಾಂ ಸ್ವಲ್ಪ ಮಟ್ಟಿಗೆ ಇತ್ತು ಅಷ್ಟೇ.
ಸೊ ಆ ಥರ ಮತ್ತೊಂದು ಸರಿ ಬರದೇ ರೀತಿಯಲ್ಲಿ ನೋಡ್ಕೋತೀರ ಸರ್ ಹೆಂಗೆ?
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಏನು ಬೇರೆ ಮಾತಿಲ್ಲ.
ಹ್ಞೂ
ಯಾವುದೇ ರೀತಿ ಅಂದ್ರೆ ನಾವು ವೇಸ್ಟೇಜ್ ಮಾಡಿ ಚೆಲ್ಲಬೇಕಾದ್ರೆ ಇಡಬೇಕಾಗ್ತಲ್ಲ ಒಂದು ತಾಸು, ತಗೊಂಡ್ರೆ ಚೆಲ್ಲಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ನಾವು ಬೆಳಗ್ಗೆ ಕ್ಲೀನ್ ಮಾಡ್ತೀವಿ, ಇಟ್ಟಿರ್ತೀವಿ, ಶಾಲೆಗೆ ಮುಗಿದ ತಕ್ಷಣ ಅದು
ಅಂದ್ರೆ ಮೇಲ್ಗಡೆಯಿಂದ ನಿಮ್ಗೆ ಆ ಥರ ಕಳಪೆ ಮಟ್ಟದ ಆಹಾರ ಪೂರೈಕೆ ಮಾಡತ್ತಾರ ಸರ್ಕಾರ ಕಡೆಯಿಂದ?
ಇಲ್ಲ ಅಂದ್ರೆ ಹಾಗಲ್ಲ ಸರ್. ಇವಾಗ ನಾವು ಮನೆಗೂ ಸಹಿತ ಮಾರ್ಕೆಟಿಂದ ತಂದ್ವಿ ಅಂತಂದ್ರೆ ನಮಗ ಒಂದ್ ತಿಂಗಳಿಗೆ ಒಂದು ನಾಲ್ಕು ಕೆಜಿ ಅಂತಂದ್ರೆ ನಾವು ಅದ್ರ ಹತ್ತು ಕೆಜಿ ತಂದು ಇಟ್ಟಿವಿ ಅಂತಂದ್ರೆ ಆ ಚಳಿಗಾಲ ದಿವಸದಲ್ಲಿ ಬರುವಂತ ಸಾಮಾನ್ಯವಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಎಲ್ಲ ಮನೆಯಲ್ಲೂ ಬಂದೇ ಬರ್ತದೆ ಸರ್.
ಹೌದು ಸರ್, ಈಗ ವಿದ್ಯಾರ್ಥಿಗಳು ಇದಾವ್ರು ಸರ್ಕಾರಿ ಶಾಲೆಯಲ್ಲಿ ಕಲೆ ಬಡ ವಿದ್ಯಾರ್ಥಿಗಳು ಇರ್ತಾರೆ. ಸೊ ನಮ್ಮ ಮನೆಯಲ್ಲಿ ಬೇಕಾದರೆ ಆ ದೊಡ್ಡ ಪ್ರಮಾಣದಲ್ಲಿ ಹುಳುಗಳು ಕಾಣಲ್ಲ.
ಹೌದು ಹೌದು.
ಸೊ ಅಲ್ಲಿ ನುಸಿಗಳು ಮತ್ತು ಹಿಟ್ಟಿನ ಪ್ರಮಾಣ ಕೂಡ ಜ.
ಎಸ್, ಈ ಬಗ್ಗೆ ದೂರವಾಣಿ ಸಂಪರ್ಕದ ಮುಖಾಂತರ ಮತ್ತಷ್ಟು ಮಾಹಿತಿಯನ್ನ ವರದಿಗಾರರಾಗಿರುವಂತಹ ವೀರ್ ಶೆಟ್ಟಿ ನೀಡ್ತಾರೆ. ಬನ್ನಿ ಅವರನ್ನ ಸಂಪರ್ಕಕ್ಕೆ ಬರ್ಮಾಡ್ಕೊಳ್ಳೋಣ. ಎಸ್ ವೀರ್ ಶೆಟ್ಟಿ, ಈಡನ್ಸ್ ನ್ಯೂಸ್ ವರದಿಗೆ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಗೌರಾ ಗ್ರಾಮದ ಸರ್ಕಾರಿ ಶಾಲೆಗೆ ಅಧಿಕಾರಿಗಳು ದೌಡಾಯಿಸಿ ಒಂದು ಸ್ಪಂದನೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಅನನ್ಯ ಅವರೇ, ಏನಂದ್ರೆ ಬೀದರ್ ಜಿಲ್ಲೆ basavakalyana ತಾಲೂಕಿನ ಗೌ ಗೌರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಅವ್ಯವಸ್ಥೆಯನ್ನು ನಾವು ಎ- ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ ಶನಿವಾರ ದಿವಸ.
ಹ್ಮ್
ಏನಂದ್ರೆ ಶನಿವಾರ, ರವಿ- ರವಿವಾರ, ಸೋಮವಾರ, ಮಂಗ ಎರಡು ದಿವಸ ರಜೆ ಇರೋ ಕಾರಣ ಅಧಿಕಾರಿಗಳು ಬರೋಕ್ಕಾಗಿರ್ಲಿಲ್ಲ. ಇವತ್ತು ಮಂಗಳವಾರ ಬೆಳ ಬೆಳ್ಳಂ ಬೆಳಿಗ್ಗೆ ಅಧಿಕಾರಿಗಳು ಏನಂದ್ರೆ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿರುವ ಆ, ಏನಂದ್ರೆ ಯಾವ ರೀತಿ ಅವ್ಯವಸ್ಥೆ ಇತ್ತು, ಆಮೇಲೆ ಇವತ್ತು ಹೇಗಿದೆ ಅಂತ ನೋಡ್ಕೊಂಡು ಈ ರೀತಿ ಮ- ಮರುಕಳಿಸ್ಬಾರ್ದು, ಮತ್ತೆ ತಿರುಗಿ ಈ ರೀತಿ ಆಗ್ಬಾರ್ದು ಅನ್ನೋದು ಅನ್ನೋ ರೀತಿಯಲ್ಲಿ ಮುಖ್ಯೋಪಾಧ್ಯಾಯರಿಗೆ ಮತ್ತೆ ಸಹ ಶಿಕ್ಷಕರಿಗೆ ಮತ್ತೆ ಅಡಿಗೆ ಸಿಬ್ಬಂದಿಯರಿಗೆ ವಾರ್ ಮಾಡ್ತಾರೆ. ಅಂದ್ರೆ ಈ ರೀತಿಯ ಸುದ್ದಿ ವರದಿಗಾರ ಬಂದಾಗ ಈ ರೀತಿ ಕಾಣಿಸ್ಕೋಬಾರ್ದು, ಎಲ್ಲಾ ಟೈಮಲ್ಲೂ ಸ್ವಚ್ಛತೆ ಕಾಪಾಡಬೇಕು, ಬಿಸಿ ಊಟದಲ್ಲಿ ಯಾವುದೇ ರೀತಿ ಒಂದು ತೊಂದರೆ ಆಗಬಾರ್ದು ಮಕ್ಕಳಿಗೆ ಅನ್ನೋ ರೀತಿಯಲ್ಲಿ ಚಾಟಿ ಏಟನ್ನ ಬೀಸಿದ್ದಾರೆ ಅನನ್ಯ ಅವರೇ.
ಹ್ಮ್ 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 ಈಗ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ, ಮತ್ತೆ ಈ ರೀತಿ ಘಟನೆ ಮರುಕಳಿಸದಂತೆ ನಾವು ನೋಡ್ಕೋತೀವಿ ಅಂತ. ಇದಕ್ಕೂ ಮುಂಚೆ ಸಾಕಷ್ಟು ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಬಗ್ಗೆ ಏನ್ ಹೇಳ್ತೀರಾ?
ಅನನ್ಯ ಅವರೇ, ಅದೇ ಏನಂದ್ರೆ ಮದ್ ನಮ್ಮ ಮಕ್ಕಳೇ ಹೇಳಿದ್ರು ಅನ್ನದಲ್ಲಿ ಹುಳು ಬರ್ತಾ ಇದೆ, ನಮ್ಗೆ ಈ ತರ ಊಟ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು.
ಹ್ಮ್
ಅದನ್ನೇ ನಾವು ವರದಿ ಬಿತ್ತರಿಸ್ತೀವಿ. ಇವತ್ತೇನಂದ್ರೆ ಬೆಳ್ಳಂಬೆಳಗ್ಗೆ ಬಿಸಿ ಊಟದ ಅಧಿಕಾರಿ, ತಾಲೂಕು ಬಿಸಿ ಊಟದ ಅಧಿಕಾರಿ ಮತ್ತೆ ಬಿ ಒ ಅಂತ ಏನಿರ್ತಾರೆ ಅವರು ಜೊತೆಯಾಗಿ ಅಲ್ಲಿ ಜಂಟಿಯಾಗಿ ಕಾ ಈ ರೀತಿ ಸುಧಾರಿಸ್ಕೊಳ್ಬೇಕು, ಮುಂದೆ ಮುಂದೆ ಈ ರೀತಿ ಆಗ್ಬಾರ್ದು ಅಂತ ವಾರ್ನ್ ಮಾಡ್ತಾರೆ. ಆಮೇಲೆ ಸ್ವಚ್ಛತೆ ಕಾಪಾಡಿ, ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಏನ್ ಅಲ್ಲಿನ ಮುಖ್ಯೋಪಾಧ್ಯಾಯರು ಇರ್ತಾರೆ, ಮುಖ್ಯೋಪಾಧ್ಯಾಯರು ಸಹ ಮುಂದೆ ಈ ರೀತಿ ನಾವು ತಪ್ಪಾಗದಂತೆ ನೋಡ್ಕೊಳ್ತೀವಿ, ನಾವು ಪ್ರತಿ ವಾರಕ್ಕೊಮ್ಮೆ ಎಲ್ಲಾನು ಕ್ಲೀನ್ ಮಾಡ್ತೀವಿ. ವರದಿಗಾರರು ಬಂದಾಗ ಎಲ್ಲೋ ಒಂದ್ ಕಡೆ ಕ್ಲೀನ್ ಮಾಡೋ ಅಕ್ಕಿಯನ್ನು ನೋಡ್ಬಿಟ್ಟು ಅವರು ಈ ರೀತಿ ಮಾಡ್ಕೊಂಡಿರ್ಬೋದು ಅಂತ ಅದಕ್ಕೆ ಹೇಳ್ತಾರೆ ಅವರು. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಕನ್ಫ್ಯೂಷನ್ ಆಗಿದೆ ಅಂತ ಈ ರೀತಿಯಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಧಿಕಾರಿಗಳು ಮತ್ತೆ ಈ ರೀತಿ ಪುನರಾವರ್ತನೆ ಆಗಬಾರ್ದು, ನೀವು ಸ- ಕೂಡಲೇ ಎಚ್ಚೆತ್ಕೊಳ್ಬೇಕು ಅಂತ ಆ, ಮುಖ್ಯೋಪಾಧ್ಯಾಯರಿಗೂ ಸಹ ಹೇಳ್ತಾರೆ. ಮುಖ್ಯೋಪಾಧ್ಯಾಯರು ನಮ್ಮ ವರದಿನ ಎಚ್ಚೆತ್ಕೊಂಡು ಮುಂದೆ ಮರುಕಳಿಸಲ್ಲ ಸರ್ ಅಂತ ವಾರ್ ಮಾ- ಆ, ಕೊಟ್ಟಿದ್ದಾರೆ ಮೇಡಮ್.
ಎಸ್, ಧನ್ಯವಾದ ವೀರ್ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ.